ಇವತ್ತು ನಾನು ಈ ಸಾಂಬಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಎರಡೂ ಹಾಕಿಲ್ಲ, ಆದರೆ ರುಚಿ ಮತ್ತು ಪರಿಮಳ ಒಂದು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾವು ದೇವಸ್ಥಾನಗಳಲ್ಲಿ ಸಾರು ತಿಂತೇವೆ ನೋಡಿ, sambar, ಆ ಒಂದು ರುಚಿ ಆ ಒಂದು ಪರಿಮಳವನ್ನು ಕೊಡ್ತದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ನಮಸ್ಕಾರ. ನಾನಿಲ್ಲಿ ಒಂದು ದೊಡ್ಡ ಮಂಗಳೂರು ಸೌತೆಕಾಯಿ ತಗೊಂಡಿದ್ದೇನೆ. ಇದರ ಸಿಪ್ಪೆಯನ್ನು ತೆಗೆದು ನಾವು ಕಟ್ ಮಾಡ್ಕೋಬೇಕು. ಬಾಣಲೆಗೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಈಗ ನಾವು ಮಸಾಲೆ ರೆಡಿ ಮಾಡ್ಕೋಬೇಕು. ಎರಡು ಸ್ಪೂನು ನಾನು ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಎರಡು ಸ್ಪೂನು ಉದ್ದಿನಬೇಳೆ ಹಾಕ್ಕೋಬೇಕು. ಇದನ್ನು ನಾವು ಚೆನ್ನಾಗಿ ಘಮ ಬರುವ ತನಕ ಫ್ರೈ ಮಾಡ್ಕೊಳ್ಬೇಕು. ಕಪ್ಪಾಗಬಾರ್ದು, ಆಗ ಅದಕ್ಕೆ ರುಚಿ ಒಂದು ಅಷ್ಟೊಂದು ಚೆನ್ನಾಗಿ ನಮಗೆ ಬರಲ್ಲ. ಇವತ್ತು ನಾನು ಸಾಂಬಾರಿಗೆ ತೊಗರಿಬೇಳೆ ಹಾಕ್ತಾ ಇಲ್ಲ, ಆದರೂ sambar ತುಂಬ ರುಚಿಯಾಗಿರ್ತದೆ. ಇಲ್ಲಿ ನಾನು ಎರಡು ಸ್ಪೂನು ಕೊತ್ತಂಬರಿ ಬೀಜ ಹಾಕ್ಕೊಂಡಿದ್ದೇನೆ. ಮುಕ್ಕಾಲು ಸ್ಪೂನು ಜೀರಿಗೆ ಹಾಕ್ಕೋಬೇಕು. ಒಂಬತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾವಾಗಲೂ ಮೆಣಸಿನ್ಕಾಯಿ ಫ್ರೈ ಮಾಡುವಾಗ ಮೆಣಸಿನ್ಕಾಯಿ ಉಬ್ಬಿ ಬರಬೇಕು, ಆಗಲೇ ತುಂಬ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಮತ್ತು ಈ ರೀತಿ sambar ಮಾಡುವಾಗ ನಾವು ಈ ರೀತಿ ಸ್ವಲ್ಪ ಎಣ್ಣೆ ಜಾಸ್ತಿಯಾಗಿ ಮಸಾಲೆ ಫ್ರೈ ಮಾಡ್ಕೊಳ್ಬೇಕು, ಆಗಲೇ ತುಂಬ ರುಚಿ. ಕಾಲು ಸ್ಪೂನು ಮೆಂತೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಮೆಂತೆ ಒಳ್ಳೆ ಘಮವನ್ನು ಕೊಡ್ತದೆ, ಪರಿಮಳ ತುಂಬ ಚೆನ್ನಾಗಿ ನಮಗೆ ಬರ್ತದೆ. ನಾನೀಗ ಐದು ಹೆಸಳು ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಈ ರೀತಿಯ sambar ಮಾಡುವಾಗ ಕರಿಬೇವು ಸೊಪ್ಪು ನಾವು ಎಷ್ಟು ಜಾಸ್ತಿ ಹಾಕ್ತೇವೆ ನೋಡಿ, ಅಷ್ಟು ಪರಿಮಳ, ಸಾರಿಗೂ ಒಳ್ಳೆ ರುಚಿ, ತುಂಬಾ ಚೆನ್ನಾಗಿರ್ತದೆ. ಈಗ ದೇವಸ್ಥಾನಗಳಲ್ಲಿ ನಮಗೆ ಯಾವ ರೀತಿಯ ಪರಿಮಳ ಬರ್ತದೆ ನೋಡಿ, ಆ ಪರಿಮಳ ಈ ಸಾಂಬಾರಿಗೆ ನಮಗೆ ಸಿಗ್ತದೆ. ಈ ರೀತಿಯ sambar ಮಾಡುವಾಗ ನೋಡಿ ಒಂದು ಮಸಾಲೆ ಪರಿಮಳವೇ ಬೇರೆ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರ್ತದೆ. ಚೆನ್ನಾಗಿ ಫ್ರೈ ಮಾಡುವ. ನೋಡಿ, ಇಲ್ಲಿ ಉದ್ದಿನಬೇಳೆ ಕಡಲೆಬೇಳೆ ಯಾವುದೇ ಕಾರಣಕ್ಕಿದು ಸೀದು ಹೋಗಲಿಲ್ಲ. ಈಗ ನಾನು ಅರ್ಧ ತೆಂಗಿನಕಾಯಿಯ ತುರಿಯನ್ನು ಇದಕ್ಕೆ ಹಾಕಿ ಈಗ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ತೆಂಗಿನಕಾಯಿಯ ಪರಿಮಳ ಬರುವ ತನಕ ನಾವಿದನ್ನು ಚೆನ್ನಾಗಿ ಹುರಿಬೇಕು. ಈ sambar ಇದೆಯಲ್ಲ, ಇಡ್ಲಿಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ. ಅರಿಶಿನ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ. ಈಗ ಈಗ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋಬೇಕು ನಾವು. ಈಗ ಫ್ರೈ ಆದದ್ದು ಸಾಕು. ನಾವೀಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸಾಫ್ಟಾಗಿ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಈಗ ನಾವು ಸೌತೆಕಾಯಿಯನ್ನು ಬೇಯಲಿಕ್ಕೆ ಇಡಬೇಕು. ನೋಡಿ, ಪಾತ್ರೆಯಲ್ಲಿ ನೀರಿಟ್ಟಿದ್ದೇನೆ. ಹಾಗೆ ನಾನು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಸೌತೆಕಾಯಿಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಇದರ ಸಿಪ್ಪೆ ತೆಗೆದಿದ್ದೇನೆ. ಸಿಪ್ಪೆ ಹಾಕಿನೂ ಮಾಡ್ಬೋದು, ಆದರೆ ನಾನಿವತ್ತು ಸಿಪ್ಪೆ ತೆಗೆದು ಮಾಡ್ತಾ ಇದ್ದೇನೆ, ತುಂಬ ಚೆನ್ನಾಗಿರ್ತದೆ. ಹಾಗೆ ನಾನು ಸ್ವಲ್ಪ ಹುಣಸೆಹಣ್ಣಿನ ರಸವನ್ನು ನೋಡಿ ಹಾಕ್ತಾ ಇದ್ದೇನೆ ಈ ರೀತಿ, ಯಾಕಂದರೆ ಸಾಂಬಾರಿಗೆ ಸ್ವಲ್ಪ ಹುಣಸೆಹಣ್ಣು ಹಾಕಿರೋದು. ಹಾಗೆ ಒಂದು ತುಂಡು ಬೆಲ್ಲ, ನಾಲ್ಕು ಹೆಸಳು ಕರಿಬೇವು ಸೊಪ್ಪನ್ನು ಈ ರೀತಿ ಸ್ವಲ್ಪ ಕಟ್ ಮಾಡಿ ಹಾಕ್ಕೋಬೇಕು. ಒಮ್ಮೆ ಇದನ್ನು ಮಿಕ್ಸ್ ಮಾಡಿ ನಾವು ಮುಚ್ಚಳ ಮುಚ್ಚಿಯನ್ನು ಇದನ್ನು ಬೇಯಿಸಬೇಕು.
ಈಗ ಸೌತೆಕಾಯಿ ಸ್ವಲ್ಪ ಬೆಂದ ನಂತರ ನಾವು ಕಟ್ ಮಾಡಿ ಇಟ್ಕೊಂಡಿರುವ ಎರಡು ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಹಾಕಿ ಇನ್ನು ನಾವಿದನ್ನು ಮುಚ್ಚಳ ಮುಚ್ಚಿ ಸರಿಯಾಗಿ ಬೇಯಿಸ್ಕೋಬೇಕು. ಈಗ ಸೌತೆಕಾಯಿ ಬೆಂದಿರ್ತದೆ ನೋಡುವ. ನೋಡಿ, ಒಳ್ಳೆ ಕುದಿ ಬಂದಿದೆ, ತುಂಬ ಚೆನ್ನಾಗಿ ಬೆಂದಿದೆ ಕೂಡ. ಈ ಥರ ಬೇಯಬೇಕು. ಮತ್ತು ಈ ಕರಿಬೇವು, ಬೆಲ್ಲ, ಹುಣಸೆಹಣ್ಣು ಇದೆಯಲ್ಲ, ಒಂದು ಒಳ್ಳೆ ರುಚಿಯನ್ನು ಕೊಡ್ತದೆ. ನೋಡಿ, ಸೌತೆಕಾಯಿ ಬೆಂದಿದೆ. ಈಗ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಮಸಾಲೆಯನ್ನು ಇದಕ್ಕೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ನಾವು ಕುದಿಸಬೇಕು. ಹಾಗೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಈಗ ನಾವು ಹದ ಮಾಡ್ಕೊಳ್ಬೇಕು. ಇದು ತುಂಬ ಗಟ್ಟಿ ಆಗಬಾರ್ದು, ಇದು ತೆಳ್ಳಗೆ ಆದಷ್ಟು ಸಾರಿಗೆ ತುಂಬ ರುಚಿ. ಸರಿಯಾಗಿ ಒಮ್ಮೆ ಮಸಾಲೆಯನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನು ಇದು ಚೆನ್ನಾಗಿ ಕುದಿಬೇಕು. ನೋಡಿ, ಹದ ಕರೆಕ್ಟಾಗಿದೆ, ಸಾಕು. ಇನ್ನು ಇದನ್ನು ಕುದಿಲಿಕ್ಕೆ ಬಿಡುವ. ನೋಡಿ, sambar ಚೆನ್ನಾಗಿ ಕುದೀತಾ ಉಂಟು. ಈ ರೀತಿ ಕುದಿಬೇಕು. ಒಳ್ಳೆ ಘಮ ಕೂಡ ಬರ್ತಾ ಉಂಟು. ನಾವು ದೇವಸ್ಥಾನದಲ್ಲಿ ಯಾವ ರೀತಿಯ ಸಾರು ತಿಂತೇವೆ ನೋಡಿ, ಅದೇ ರೀತಿಯ ಪರಿಮಳ, ರುಚಿ ಎರಡೂ ಇದೆ. ಖಂಡಿತ ನೀವು ಇದನ್ನು ಒಮ್ಮೆ ಟ್ರೈ ಮಾಡಿ ಇಷ್ಟಪಟ್ಟೇ ಪಡ್ತೀರಿ ನೀವು ಕೂಡ. ಹಾಗೆ ನನ್ನ ಇವತ್ತಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಯಾರಾದರೂ ಹೊಸಬ್ರಾಗದಲ್ಲಿ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ನಾವು ಸಾಂಬಾರಿಗೆ ಒಂದು ಚಂದದ ಒಗ್ಗರಣೆ ಕೊಡಬೇಕು. ಈಗ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಕೊಬ್ಬರಿ ಎಣ್ಣೆ ಬಿಸಿಯಾಗಿದ್ದ ತಕ್ಷಣ ನಾನಿಲ್ಲಿ ಒಂದು ಸ್ಪೂನು ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. ಸಾಸಿವೆ ಚಟಪಟ ಅಂದಿದ ತಕ್ಷಣ ಮೂರು ಬ್ಯಾಡಗಿ ಮೆಣಸಿನ್ಕಾಯನ್ನು ಈ ರೀತಿ ಕಟ್ ಮಾಡಿ ಹಾಕ್ಕೋಬೇಕು. ಹಾಗೆ ಪರಿಮಳಕ್ಕೆ ಹಿಂಗನ್ನು ಹಾಕ್ಕೊಳ್ಬೇಕು. ಹಿಂಗು ಹಾಕಿದರೆ ಒಂದು ಒಳ್ಳೆ ಪರಿಮಳವನ್ನು ಕೊಡ್ತದೆ. ಈಗ ನಾವು ಸಾರಿಗೆ ಒಗ್ಗರಣೆಯನ್ನು ಹಾಕಬೇಕು. ನೋಡಿ, ರುಚಿ ರುಚಿಯಾದ ಮಂಗಳೂರು ಸೌತೆಕಾಯಿಯ ಒಂದು ದೇವಸ್ಥಾನದ ಪರಿಮಳ ಕೊಡುವಂಥ ಒಂದು sambar ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿದರೆ, ಇದು ಈ ರೀತಿ ತೆಳ್ಳಗೆ ಆದರೆ ಉಂಟಲ್ಲ, ಊಟ ಮಾಡಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಮತ್ತು ಇಡ್ಲಿ ಜೊತೆ ಅಂತೂ ಸೂಪರ್ ಅಂದರೆ ಸೂಪರ್ ಕಾಂಬಿನೇಷನ್. ಒಗ್ಗರಣೆ ಹಾಕಿದ ಮೇಲೆ ಒಮ್ಮೆ ಈ ರೀತಿ ಸರಿಯಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಕರಿಬೇವು ಸೊಪ್ಪು ನೋಡಿ ಒಗ್ಗರಣೆಗೆ ಹಾಕಲಿಲ್ಲ, ಯಾಕಂದರೆ ಬೇಯುವಾಗಲೇ ಹಾಕಿದ್ದೇವೆ, ಆಗ ಒಂದು ಒಳ್ಳೆ ಪರಿಮಳವನ್ನು ಅದು ಕೊಡ್ತದೆ. Sambar ರೆಡಿಯಾಗಿದೆ ನೋಡಿ. ಮತ್ತು ಈ sambar ಉಂಟಲ್ಲ, ಕುಚ್ಚಲಕ್ಕಿಗೂ ತುಂಬ ಚೆನ್ನಾಗಿರ್ತದೆ, ಹಾಗೆ ವೈಟ್ ರೈಸಿಗೂ ಫಸ್ಟ್ ಕ್ಲಾಸಾಗಿ ಇರ್ತದೆ. ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡುವ ನಿಮಗೆಲ್ರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.